Drone Pratap ಸ್ವಲ್ಪ ದಿವಸ ನಾಟಕ ಅನ್ಕೊಂಡೆ.
ಕಿತ್ತಾಡ್ಕೊ ಪತ್ತಾಡ್ಕೊಂಡು ಬಿಗ್ ಬಾಸ್ ಒಳಗಡೆ ಆ ಥರ ಇದು ಮಾಡ್ಕೊಂಡು ಅವರೆಲ್ಲ ಇದ ಇವರು ಒಂಥರ ಡೀಸೆಂಟಾಗಿ ಆಡ್ಕೊಂಡು ಅಂತ.
ವಿನಯ್ ಅವರು ಮನೇಲಿ ಒಂದು ಆನೆ ಅಂತಾರೆ.
ಸಂಗೀತ ಕಾರ್ತಿಕ್ನ ಯೂಸ್ ಮಾಡ್ಕೊಂಡು ಇದುವರೆಗೂ ಬಿಗ್ ಬಾಸ್ ಅಲ್ಲಿ ಇದ್ದಾಳೆ, ಅವಳು ಗೆಲ್ಲಬಾರ್ದು.
varthur santosh ಅವ್ರು ಗೆಲ್ಬೇಕು ಅಂತ.
varthur santosh ಅವರು ವಿನ್ ಆಗಬೇಕು ಅಂತ ನಮಗೆ ತುಂಬಾ ಖುಷಿ ಇದೆ.
varthur santosh win ಆಗಬೇಕು.
ಕಾರ್ತಿಕ್ ಅವರು ಗೆಲ್ಬೇಕು, ಚೆನ್ನಾಗಿ ಆಡ್ತಾರೆ ಆಟ.
ಕಾರ್ತಿಕ್ ಇಲ್ಲ ಅಂದ್ರೆ ವಿನಯ್ ವಿನ್ ಆಗ್ಬೇಕು.
ಕನ್ನಡದ ಅತಿ ದೊಡ್ಡ reality show Bigg Boss season 10 ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗುತ್ತೆ. ಈಗಾಗಲೇ 100 ದಿನಗಳನ್ನು ಪೂರೈಸಿರ್ತಕ್ಕಂಥ ಬಿಗ್ ಬಾಸ್ನಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಯಾರ್ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ ಅಂತ ಹೇಳಲಾಗುತ್ತೆ. ಮತ್ತೆ ಈಗಾಗಲೇ ಫೈನಲ್ ಲಿಸ್ಟ್ ಕೂಡ ಸಿದ್ಧವಾಗಿದೆ. ಈ ಬಗ್ಗೆ ಬಿಗ್ ಬಾಸ್ ಅನ್ನು ನೋಡ್ತಕ್ಕಂಥ ಪ್ರೇಕ್ಷಕರು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಯಾರು ವಿನ್ ಆಗ್ಬೇಕು, ಯಾವ ಕಾರಣಕ್ಕೆ ವಿನ್ ಆಗ್ಬೇಕು ಅನ್ನೋ ಒಂದಷ್ಟು ಮಾಹಿತಿಗಳನ್ನ ನಾವು ಸ್ವತಃ ಬಿಗ್ ಬಾಸ್ ನೋಡ್ತಕ್ಕಂಥ ಪ್ರೇಕ್ಷಕರಿಂದನೇ ಕೇಳಿ ತಿಳ್ಕೊಳ್ಳೋಣ. ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕು?
ನನ್ನ ಪ್ರಕಾರ ಕಾರ್ತಿಕ್ ಇಲ್ಲ ಅಂದ್ರೆ ವಿನಯ್ ವಿನ್ ಆಗ್ಬೇಕು.
ಯಾಕೆ ಸರ್ ಕಾರಣ?
ಆಕ್ಚುಲಿ ಸಂಗೀತ ಕಾರ್ತಿಕ್ನ ಯೂಸ್ ಮಾಡ್ಕೊಂಡು ಇದುವರೆಗೂ ಬಿಗ್ ಬಾಸ್ ಅಲ್ಲಿ ಇದ್ದಾಳೆ, ಅವಳು ಗೆಲ್ಲಬಾರ್ದು. ಕಾರ್ತಿಕ್ ಇನ್ನೋಸೆಂಟ್ ಆಗಿದ್ದ, ಇವಾಗ ಅವನಿಗೆ ಕ್ಲಾರಿಟಿ ಬಂದಿದೆ. ಸೊ ನನ್ನ ಪ್ರಕಾರ ಕಾರ್ತಿಕೇ ಗೆಲ್ಬೇಕು.
ಈ drone Pratap ಅವ್ರ ಬಗ್ಗೆ
drone Pratap ಸ್ವಲ್ಪ ದಿವಸ ನಾಟಕ ಅನ್ಕೊಂಡೆ, ಅವನ ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ, ಸೊ ಅವನ ಬಗ್ಗೆ ಬೇಡ. ನನ್ನ ಪ್ರಕಾರ varthur santosh ಓಕೆ, ಬಟ್ ನನ್ನ ಥಾಟು ವಿನಯ್ ಇಲ್ಲಾಂದ್ರೆ ಕಾರ್ತಿಕ್ ಗೆಲ್ಬೇಕು. ಇಬ್ಬರಲ್ಲಿ ಗೆಲ್ಬೇಕು, ಕಾರ್ತಿಕೇ ಗೆಲ್ಬೇಕು. ತನಿಷ್ ಎಲ್ಲ ಗೆಲ್ಲಲ್ಲ.
ಏನ್ ಹೇಳ್ತೀರಾ ಅವ್ರ ಬಗ್ಗೆ? ತನಿಷಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಅವ್ರು ಗೆಲ್ಲಲ್ಲ ಅಂತ ನನ್ಗೆ ಒಪ್ಪಿದೆ, ಬಟ್ ಅಷ್ಟೇ.
ಯಾರಾಗ್ಬೇಕು ಸರ್ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಸರ್?
ಸರ್, ನಾನು ವರ್ತೂರ್ ಅವ್ರು ಗೆಲ್ಬೇಕು ಅಂತ ಇದ್ದೀನಿ.
ಯಾಕೆ, ಏನ್ ಕಾರಣ?
ಸರ್, ಅವ್ರು ಮಾಡಿರೋ ರೈತರ ಪರವಾಗಿ ನಾನು ರೈತರ ಮಗಾಗಿ ನಾನು ಅವ್ರು ಗೆಲ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ varthur santosh ಅವ್ರನ್ನ ಗೆಲ್ಬೇಕು ಅನ್ಕೊಂತೀನಿ.
ಸಂಗೀತ ಅವರು ಡೈರೆಕ್ಟ್ ಫೈನಲ್ ಸೆಲೆಕ್ಟ್ ಆಗಿದ್ದಾರೆ, ಅವ್ರ ಬಗ್ಗೆ
ಸರ್, ಅವರು ಯಾರ ಇಚ್ಛೆ ಅಂತ ಅವ್ರು ಇರ್ತದೆ. ಕೆಲವ್ರದ್ದು ಬೇರೆ ಇರುತ್ತೆ, ನಿಮ್ಮದು ಬೇರೆ ಇರುತ್ತೆ, ನಂದು ಬೇರೆ ಇರುತ್ತೆ. ಅದೇ ನನ್ನ ಇಚ್ಛೆ ಪ್ರಕಾರ varthur santosh ಅವ್ರು ಗೆಲ್ಬೇಕು ಅಂತ.
drone Pratap ಬಗ್ಗೆ ಏನು ಹೇಳ್ತೀರಾ?
drone Pratap ಅವ್ರ ಬಗ್ಗೆ ಹೇಳ್ಬೇಕು ಅಂದರೆ ಅವರು ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಒಂದು ಹಂತಕ್ಕೆ ಬೆಳೀಲಿ ಅಂತ ಅನ್ಕೊಂತೀನಿ. ಯಾಕಂದರೆ ಅವ್ರು ಇನ್ನೂ ಇವಾಗ ಸ್ಟಾರ್ಟಪ್ ಮಾಡ್ಕೊಂಡು ಎಲ್ಲ ನೀಟಾಗಿ ಎಲ್ಲ ಏನೇನು ಕಳಪೆ ಎಲ್ಲ ಇತ್ತೋ ಎಲ್ಲ ಕಳ್ಕೊಂಡು ನೀಟಾಗಿ ಹೋಗಿ ಒಂದು ಲೆವೆಲಿಗೆ ಬಂದಿದ್ದಾರೆ. ಅವ್ರು ಮುಂದೆ ಇನ್ನೂ ಮುಂದೆ ಹೋಗಿ ಇನ್ನೂ ಆಲ್ the best ಹೇಳ್ತೀನಿ ಸರ್.
ವಿನಯ್ ಬಗ್ಗೆ ಏನು ಹೇಳ್ತೀರಾ?
ವಿನಯ್ ಅವರು ಅವ್ರನ್ನ ಮನೇಲಿ ಒಂದು ಆನೆ ಅಂತಾರೆ, ಆನೆ ಅಂತಾಗೆ ಹೆಸರು ಇಟ್ಕೊತಾರೆ. ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಬರ್ಬೋದು, ಹೇಳೋಕ್ಕಾಗಲ್ಲ ಸರ್. ನಮ್ಮ ಅನಿಸಿಕೆ ಮಾತ್ರ
ಈಗ ಅಲ್ಟಿಮೇಟ್ ವರ್ತೂರ್
ವರ್ತೂರ್ಗೆ ಅಂತ ಹೇಳಿ. ನನ್ನ ಹೆಸರು ರವಿ ಅಂತ ಸರ್.
ವಿನಯ್ ಅವ್ರು ಗೆಲ್ಬೇಕು ಅಂತ.
ಏನಕ್ಕೆ ಗೆಲ್ಬೇಕು ವಿನಯ್?
ಅವರು ಚೆನ್ನಾಗಿ ಆಟ ಆಡ್ತಾರೆ.
ಈಗ ಅವರು ಪ್ರತಾಪ್ ಅವ್ರ ಮೇಲೆಲ್ಲ ಮುಗಿ ಬೀಳ್ತಾ ಇದ್ರು.
ಅವರು ಪ್ರತಾಪ್ ಏನೋ ಗೊತ್ತಿಲ್ಲ, ಅವ್ರು ಯಾವಾಗಲೂ ಹಿಂದೆ ಇರ್ತಾರೆ. ವಿನಯ್ ಅವರು ಗೆಲ್ತಾರೆ, ಸಂಗೀತ ವಿನಯ್.
ಸಂಗೀತ ವಿನಯ್ ಗೆಲ್ಬೋದು. ನಮ್ರತಾ?
ನಮ್ರತ ಗೆಲ್ಲಲ್ಲ.
ತನಿಷಾ?
ಅವ್ರು ಯಾರು ಗೆಲ್ಲಲ್ಲ ಅಂತ ಅನ್ಸುತ್ತೆ.
ಯಾರು ಗೆಲ್ಲಲ್ಲ?
ಗೆಲ್ಲಲ್ಲ. ವಿನಯ್, ಸಂಗೀತ ಇಲ್ಲ ಕಾರ್ತಿಕ್, ಅವ್ರ ಮೂರು ಜನ.
ಸರ್, ನಮಗೆ varthur santosh ಅವರು ವಿನ್ ಆಗಬೇಕು ಅಂತ ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ಅವರು ಸುಮ್ಮ ಹಳ್ಳಿ ಗಾಡಿಯಿಂದ ಬಂದವರು, ಹಳ್ಳಿ ಜನರ ಬಗ್ಗೆ ಹಳ್ಳಿ ಕಾರ್ ಒಡೆಯ ಅಂತ ತುಂಬ ಹೆಸರುವಾಸಿ ಆದವರು. ರೈತರನ್ನು ಮಕ್ಕಳು, ರೈತರ ಬಗ್ಗೆ ತುಂಬ ಒಲವು ಕಾಳಜಿ ಇರೋದ್ರಿಂದ ನಮಗೂ ಅಂಥವ್ರು ವಿನ್ ಆಗಬೇಕು ಅಂತ ತುಂಬ ಖುಷಿ ಇದೆ. ಅವರೇ ವಿನ್ ಆಗಬೇಕು ಅಂತ ನಾವು ಬಯಸ್ತೀವಿ ಸರ್.
ಸಂಗೀತ ಫೈನಲ್ಗೆ ಹೋಗಿದ್ದಾರೆ ಡೈರೆಕ್ಟ್ ನೇರವಾಗಿ.
ಹಾಂ ಹಾಂ ಹೋಗಿರ್ಬೋದು, ಆದರೂ ನಮ್ಮ ಸಂತೋಷ ಅಂದರೆ ವರ್ತೂರ್ ಸಂತೋಷನೇ ವಿನ್ ಆಗಬೇಕು ಅಂತ ನಮಗೆ ತುಂಬ ಆಸೆ ಇದೆ ಸರ್. ನಮಗೆ ಬಿಗ್ ಬಾಸಲ್ಲಿ ಮೈಸೂರಿನ ಖ್ಯಾತ ಉರಗ ರಕ್ಷಕ ಸ್ನೇಕ್ ಶ್ಯಾಮ್ ಅವರು ವಿನ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅವರಿಗೆ BP sugar patient ಆದ ಒಂದು ಕಾರಣ, ಪ್ರಾಣಿ ಪಕ್ಷಿ ಮೇಲೆ ತುಂಬ ಒಲವು, ಅದನ್ನು ಬಿಟ್ಟಿರ್ದಿರೋಕ್ಕೆ ಕಾರಣ ಅವರು ಮೊದಲನೇ ವಾರದಲ್ಲೇ ಸ್ಪರ್ಧೆಯಿಂದ ಎಲಿಮಿನೇಟ್ ಆಗಿತ್ತು. ತುಂಬ ಬೇಸರದ ಸಂಗತಿ. ಅವ್ರು ಇರಬೇಕಾಗಿತ್ತು ನಮ್ಮ ಒಂದು ಸಪೋರ್ಟ್. ಯಾಕಂದರೆ ನಾವು ಒಬ್ಬ ಉರಗ ರಕ್ಷಕರಾಗಿ ನಮ್ಮ ಗುರುಗಳು ಸ್ನೇಕ್ ಶ್ಯಾಮ್ ಅವರು ವಿನ್ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಕಾರಣಾಂತರಗಳಿಂದ ಅವರು ಎಲಿಮಿನೇಟ್ ಆದರು. ಈಗ varthur santosh ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವರು ತುಂಬ ಹಳ್ಳಿಕಾರ ಒಡೆಯ, ಜನರ ಬಗ್ಗೆ ತುಂಬ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಅವರು ರೈತರ ಬಗ್ಗೆ ತುಂಬ ಕಾಳಜಿ ಇರೋದ್ರಿಂದ varthur santosh ಅಣ್ಣವರು ವಿನ್ ಆಗಲಿ ಅಂತ ನಾವು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ವಿ.
ಹೇಳೋಣ, ಯಾರು ವಿನ್ ಆಗ್ಬೇಕು?
varthur santosh win ಆಗ್ಬೇಕು.
ಯಾಕೆ?
ಅಂದ್ರೆ ಅವರು ಈ ಒಂದು ಹಸುಗಳ ಬಗ್ಗೆ ಒಂದು ಏನು ಹೇಳಿ, ಒಂದು ಹಳ್ಳಿಕಾರು ಅನ್ನೋದು ಒಂದು ಅವರು ತಗ್ಗಿ ಎಲ್ಲ ಜನಗಳಿಗೆ ಗೊತ್ತಾಗೋ ಥರ ಮಾಡಿ ಒಂದಿದು ಅವರೇ ವಿನ್ ಆಗ್ಬೇಕಂತ.
ಬೇರೆ ಯಾಕೆ ವಿನ್ ಆಗ್ಬೇಕು?
ಬೇರೆ ಅಂದ್ರೆ ಏನು ಆ ಥರ ಅವ್ರು ಕಿತ್ತಾಡ್ಕೊಂಡು ಪತ್ತಾಡ್ಕೊಂಡು ಬಿಗ್ ಬಾಸ್ ಒಳಗಡೆ ಆ ಥರ ಇದು ಮಾಡ್ಕೊಂಡು ಅವರೆಲ್ಲ ಇದು ಇವರು ಒಂಥರ ಡೀಸೆಂಟಾಗಿ ಆಡ್ಕೊಂಡು ಅಂತ ಎಲ್ಲ ಇದು ಮಾಡಿದಾರೆ ಅವರು ವಿನ್ ಆಗ್ಬೇಕು.
varthur santosh ಹೇಳಿ ಸರ್, ಯಾರು ಗೆಲ್ಬೇಕು ಬಿಗ್ ಬಾಸ್?
ಹಾಂ.
ಸರ್, ನಮಗೆ varthur santosh ಗೆಲ್ಲಬೇಕು.
ಯಾಕೆ, ಕಾರಣ ಏನು?
ಕಾರಣ ಅಂದರೆ ಅವರು ರೈತರ ಪರ ಎಲ್ಲ ಓಡಾಡ್ತಾರಲ್ಲ, ಅದಕ್ಕೆ ಗೆಲ್ಲಬೇಕು ನಮಗೆ.
ಈಗ ವಿನಯ್, ಕಾರ್ತಿಕ್ ಎಲ್ಲ ಕೂಡ ಫೈನಲ್ ಅಲ್ಲಿ ಇದ್ದಾರೆ.
ಹಳ್ಳಿಕಾರ್. ಇನ್ನು ಈ ಕಾರ್ತಿಕ್ ಅವರು ಗೆಲ್ಬೇಕು, ಚೆನ್ನಾಗಿ ಆಡ್ತಾರೆ ಆಟ. ಆಮೇಲೆ ಸಂಗೀತ ನಮಗೇನು ಅಷ್ಟು ನೋಡಲ್ಲ ಸಂಗೀತ, ಹಂಗೆ ನಮಗೆ varthur santosh ಗೆಲ್ಲಬೇಕು.
ಸಂಗೀತ? varthur Santosh.
ಹ್ಞೂ.
Okay, thank you.